ಸ್ನೇಹಿತರೆ ನಮಸ್ಕಾರ. ಅಬ್ದುಲ್ ಕಲಾಂ ಅವರು ಈ ದೇಶ ಕಂಡಂತಹ ಅತ್ಯಂತ ಶ್ರೇಷ್ಠ ರಾಷ್ಟ್ರಪತಿಗಳ ಪೈಕಿ ಅಗ್ರಗಣ್ಯರಾಗಿ ನಿಂತುಕೊಳ್ಳುವಂತಹವರು. ಈ ದೇಶದ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾಗಿರುವಂತಹ ಭಾರತ ರತ್ನವನ್ನ ತನ್ನ ಮುಡಿಗೇರಿಸಿಕೊಂಡವರು. ಇಸ್ರೋ, DRDOದಂತಹ ಸಂಸ್ಥೆಗಳ ಮುಖ್ಯಸ್ಥರಾಗಿ ಕಾರ್ಯನಿರ್ವಹಿಸಿದಂಥವರು. ವಿಜ್ಞಾನಿಯಾಗಿ ತನ್ನದೇ ಆದಂತಹ ಶ್ರೇಷ್ಠ ಕಾರ್ಯಗಳನ್ನ ಮಾಡಿ ಅನೇಕ ನೌಕೆಗಳನ್ನ ಉಡಾಯಿಸಿದಂತಹ ಒಂದು ಅದ್ಭುತವಾದಂತಹ ವ್ಯಕ್ತಿತ್ವ, ಅದ್ಭುತವಾದಂತಹ ಪ್ರತಿಭೆ ಅಬ್ದುಲ್ ಕಲಾಂ ಅವರು. ಅಂತಹ ಅಬ್ದುಲ್ ಕಲಾಂ ಅವರಿಗೆ ಒಬ್ಬ ಪತ್ರಕರ್ತ ಒಂದು ಬಾರಿ ಒಂದು ಪ್ರಶ್ನೆಯನ್ನ ಕೇಳುತ್ತಾನೆ. ನೀವು ಇಷ್ಟೆಲ್ಲ ಸಾಧನೆಗಳನ್ನ ಮಾಡಿದ್ದೀರಿ, ನಿಮ್ಮ ಜೀವನದ ಅತ್ಯಂತ ಸಾರ್ಥಕ ಎನಿಸುವಂತಹ ಕ್ಷಣ ಯಾವುದು ಅಂತ. ಅದಕ್ಕೆ ಅಬ್ದುಲ್ ಕಲಾಂ ಅವರು ಕೊಟ್ಟಂತಹ ಉತ್ತರ ಇದೆಯಲ್ಲ, ಅದು ಪ್ರತಿಯೊಬ್ಬನನ್ನು ಕೂಡ ನಿಬ್ಬೆರಗಾಗಿಸುವಂಥದ್ದು. ಆ ಪತ್ರಕರ್ತ ಅಂದ್ಕೊಳ್ತಾನೆ, ಅವ್ರು ಯಾವುದೋ ರಾಷ್ಟ್ರಪತಿ ಹುದ್ದೆಗೇರಿದಂತಹ ಸಂದರ್ಭವೋ ಅಥವಾ ಇಸ್ರೋದ ಅಧ್ಯಕ್ಷನಾದಂತಹ ಸಂದರ್ಭವೋ, ಭಾರತ ರತ್ನವನ್ನ ಸ್ವೀಕರಿಸುವಂತಹ ಸಂದರ್ಭವೋ ಅಥವಾ ತನ್ನ ನೌಕೆಯನ್ನು ಉಡಾಯಿಸುವಂತಹ ಸಂದರ್ಭವೋ, ಯಾವುದೋ ಇಂತಹ ದೊಡ್ಡ ದೊಡ್ಡ ಕೆಲಸಗಳನ್ನ ಮಾಡಿದಾಗ ಅವರಿಗೆ ಆದ ಅನುಭವವನ್ನ ಅತ್ಯಂತ ಶ್ರೇಷ್ಠ ಕ್ಷಣ ಅಂತ ಭಾವಿಸಬಹುದು ಅಂತ ಅವನು ಅಂದುಕೊಂಡಿರ್ತಾನೆ. ಆದರೆ ಅಬ್ದುಲ್ ಕಲಾಂ ಅವರು ಹೇಳ್ತಾರೆ, ನನ್ನ ಜೀವನದ ಅತ್ಯಂತ ಸಾರ್ಥಕ ಕ್ಷಣ ಯಾವುದು ಅಂತ ಕೇಳಿದ್ರೆ, ಒಂದು ಬಾರಿ ಅವರು ಹೈದರಾಬಾದಿನ ಪೋಲಿಯೋ ಪೀಡಿತರ ಹಾಸ್ಪಿಟಲ್ಗೆ ಹೋಗಿರ್ತಾರಂತೆ. ಆ ಪೋಲಿಯೋ ಪೀಡಿತರ ಹಾಸ್ಪಿಟಲ್ನಲ್ಲಿ ಅಲ್ಲಿ ಕಾಲು ಸರಿ ಇಲ್ಲದಂತಹ ಅನೇಕ ಮಕ್ಕಳು, ವೃದ್ಧರು, ಅಂತಹ ಜನರನ್ನ ನೋಡಿ ಅವರಿಗೆ ಬಹಳ ಬೇಸರವಾಗುತ್ತದೆ. ಆಗ ಅವರು ಕಾಲಿಗೆ ಒಂದು ಕ್ಯಾಲಿಪರ್ಸ್ ಅನ್ನುವಂಥ ಒಂದು ಲೋಹದ ಒಂದು ವಸ್ತುವನ್ನ ಹಾಕಿಕೊಂಡಿರ್ಬೇಕಾಗ್ತದೆ, ಅದನ್ನು ನಡೀಲಿಕ್ಕೋಸ್ಕರವಾಗಿ. ಆದರೆ ಆ ಕ್ಯಾಲಿಪರ್ಸ್ 3 ರಿಂದ 4 kg ಅಷ್ಟು ಭಾರ ಇರ್ತದೆ. ಅದನ್ನ ಅಷ್ಟು ಭಾರದ ವಸ್ತುವನ್ನು ಅವರು ಎತ್ತಿಕೊಂಡು ಅದನ್ನ ಓಡಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇರೋದಿಲ್ಲ. ಅಂತಹ ಸಂದರ್ಭದಲ್ಲಿ ಇವರಿಗೆ ಅದನ್ನು ನೋಡಿ ಬಹಳ ಬೇಸರವಾಗ್ತದೆ. ಅಬ್ದುಲ್ ಕಲಾಂ ಅವರಿಗೆ ನೇರವಾಗಿ ತಮ್ಮ ಇಸ್ರೋದ ಪ್ರಯೋಗಾಲಯಕ್ಕೆ ಹೋಗಿ ಅಲ್ಲಿರುವಂತಹ ತನ್ನ ಟೀಮನ್ನು ಕರೆದು ಅವರಿಗೆ ಒಂದು ಟಾಸ್ಕ್ ಅನ್ನು ವಹಿಸ್ತಾರೆ. ಆ ಟಾಸ್ಕ್ ಏನು ಅಂತ ಹೇಳಿದ್ರೆ, ಈ ರೀತಿಯಾದಂತಹ ಒಂದು ಸಮಸ್ಯೆ ಇದೆ, 3-4 kg ಒಂದು ವೆಯ್ಟ್ ಇರುವಂತಹ ಒಂದು ವಸ್ತು ಇದೆ, ಇದನ್ನ ಅತ್ಯಂತ ಕಡಿಮೆ ಭಾರದ ವಸ್ತುವಾಗಿ ರೀಪ್ಲೇಸ್ ಮಾಡಬೇಕು ಅನ್ನುವಂಥ ಒಂದು ಟಾಸ್ಕ್ ಅನ್ನ ಕೊಡ್ತಾರೆ. ಆಗ ಅಲ್ಲಿದ್ದಂತಹ ಎಲ್ಲ ವಿಜ್ಞಾನಿಗಳು, ಇಸ್ರೋದಲ್ಲಿದ್ದಂತಹ ವಿಜ್ಞಾನಿಗಳು ಸೇರಿಕೊಂಡು ರಾಕೆಟ್ ಅನ್ನ ಮಾಡಲಿಕ್ಕೆ ಬಳಸುವಂತಹ ಲೋಹವನ್ನ ಬಳಸಿ 300 ಗ್ರಾಂ ತೂಗುವಂತಹ ಕ್ಯಾಲಿಪರ್ಸ್ ಅನ್ನ ರೆಡಿ ಮಾಡ್ತಾರೆ. ಅದನ್ನ ಅಬ್ದುಲ್ ಕಲಾಂ ಅವರು ತೆಗೆದುಕೊಂಡು ಹೋಗಿ ಹೈದರಾಬಾದ್ನ ಹಾಸ್ಪಿಟಲ್ನಲ್ಲಿ ಆ ಮಕ್ಕಳಿಗೆ, ಆ ವಯಸ್ಸಾದಂತಹ ವೃದ್ಧರಿಗೆ ಆ ವಸ್ತುವನ್ನ ಕೊಂಡು ಹೋಗಿ ಕ್ಯಾಲಿಪರ್ಸ್ನ ಬದಲಾಗಿ ಇದನ್ನ ಹಾಕುವುದಕ್ಕೆ ಹೇಳ್ತಾರೆ. ಯಾವ ಕ್ಯಾಲಿಪರ್ಸ್ 3 ರಿಂದ 4 kg ಭಾರ ಇತ್ತು, ಅದನ್ನು ಹಾಕಿಕೊಂಡು ಓಡಾಡುವುದು ಬಿಡಿ, ಒಂದಷ್ಟು ದೂರಗಳ ನಡಿಲಿಕ್ಕೆ ಸಾಧ್ಯ ಆಗ್ತಾ ಇರ್ಲಿಲ್ವೋ ಅಂತಹ ಕ್ಯಾಲಿಪರ್ಸ್ ಅನ್ನ ಕೇವಲ 300 ಗ್ರಾಮಿಗೆ ಇಳಿಸಿ ಅವರಿಗೆ ಆಗ್ತಾ ಇದ್ದಂತಹ ಎಲ್ಲ ಸಮಸ್ಯೆಗಳನ್ನ ಒಂದೇ ಒಂದು ಸಣ್ಣ ಯೋಚನೆಯ ಮೂಲಕ ಅದನ್ನ ನಿರ್ನಾಮ ಮಾಡ್ತಾರೆ. ಆ ಸಂದರ್ಭದಲ್ಲಿ ಅನೇಕ ಮಕ್ಕಳು, ಅನೇಕ ವೃದ್ಧರು ಅಬ್ದುಲ್ ಕಲಾಂ ಅವರನ್ನು ನೋಡಿ ಒಂದು ಆನಂದ ಬಾಷ್ಪವನ್ನ ಸೂಸಿದ್ರಂತೆ. ಆ ಸಂದರ್ಭವನ್ನ ಅಬ್ದುಲ್ ಕಲಾಂ ಅವರು ತನ್ನ ಜೀವನದ ಅತ್ಯಂತ ಶ್ರೇಷ್ಠವಾದಂತಹ ಘಳಿಗೆ ಅಂತ ಭಾವಿಸ್ತಾರೆ. ಸ್ನೇಹಿತರೆ, ಬಹಳಷ್ಟು ಬಾರಿ ನಾವು ಮಾಡುವಂತಹ ಯಾವುದೋ ನಾವು ಮಾಡಿದಂತಹ ದೊಡ್ಡ ದೊಡ್ಡ ಕೆಲಸಗಳಿಗಿಂತಲೂ ಯಾವುದೋ ಒಂದು ಸಣ್ಣ ಕೆಲಸದಿಂದ ಒಂದು ಸಮಾಜಕ್ಕೆ ಅದರಿಂದ ಆಗುವಂತಹ ಲಾಭದ ಕಾರಣಕ್ಕೆ ತನಗೆ ತಾನು ಸಂತೋಷವನ್ನು ಪಡೆದುಕೊಳ್ತಾರಲ್ಲ, ಅವರು ಈ ದೇಶಕ್ಕೆ ನಿಜವಾಗಿಯೂ ಬೇಕಾಗಿರುವಂತಹ ಸಂಗತಿಗಳು ಅಂತ ನಾನಂತೂ ಭಾವಿಸ್ತೇನೆ. ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ಹೊಸ ಕಥೆಯ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.